ಅದಾದ ನಂತರ ಆ ತಂದೆ ಮಗಳು ಕೂಡ ಬಂದು ನಮ್ಮ ಸೈಬರ್ ಕ್ರೈಮ್ ಸ್ಟೇಷನ್ ಒಳಗೆ FIR ಅನ್ನು ದಾಖಲು ಮಾಡಿದ್ರು. ಆ ಇನ್ಸ್ಟಾಗ್ರಾಮ್ ಅಕೌಂಟು ಎಲ್ಲಿ ಕ್ರಿಯೇಟ್ ಆಗಿತ್ತು, ಯಾವ ಪ್ಲೇಸು, ಡೇಟು, ಮೊಬೈಲ್ ನಂಬರು ಎಲ್ಲವನ್ನೂ ಕೂಡ ನಾವು ಪತ್ತೆ ಮಾಡಿದಾಗ ಗೊತ್ತಾಯ್ತು, ಹುಡುಗಿ ಕ್ಲಾಸ್ಮೇಟ್ ಒಬ್ಬ ಹುಡುಗ 9th standard ಹುಡುಗ ಅಕೌಂಟನ್ನು ಕ್ರಿಯೇಟ್ ಮಾಡಿದ್ದಾರೆ. ಅಲ್ಲಿ ಇನ್ನೂ ಒಂದು ಅರ್ಥ ಮಾಡ್ಕೊಡಿ, ಆ ಹುಡುಗ ಮಾಡೋದು ತಪ್ಪು ಅಷ್ಟೇ ಅಲ್ಲದೆ ಅಲ್ಲಿ ಆರೋಪಗಳು ಯಾರಾದ್ರಪ್ಪ ಅಂದ್ರೆ ಅವ್ರ ತಂದೆ ತಾಯಿಗಳಾದ್ರು. ಹೆಂಗಂದ್ರೆ ಆ ತಂದೆ ತಾಯಿ ಮೊಬೈಲನ್ನು ಆತ ಯೂಸ್ ಮಾಡ್ತಾ ಇದ್ದ. ಅದಕ್ಕೆ ದಯವಿಟ್ಟು ಇಲ್ಲಿ ಪೇರೆಂಟ್ಸ್ನು ಕೂಡ ಬಂದಿದ್ರಿ, ನಿಮ್ಮ ಮಕ್ಕಳ ಕೈಯಾಗ ನೀವು ಮೊಬೈಲ್ ಕೊಡೋ ಮುನ್ನ ಎಚ್ಚರವನ್ನು ವಹಿಸ್ರಿ. ಒಂದು ಲೈಕ್ಸ್ ಕಮೆಂಟ್ಸ್ಗೋಸ್ಕರ ನೀವು ಫೋಟೋ ಮೊಬೈಲ್ ಕೊಡ್ತಾ ಇದ್ರಿಪ್ಪ ಅಂತಂದ್ರೆ, ಅಥವಾ ಫೇಸ್ಬುಕ್ ಇನ್ಸ್ಟಾಗ್ರಾಮ್ದೊಳಗೆ ನೀವು ಫೋಟೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ರಂದ್ರೆ ಅದರಿಂದ ಆಗ್ತಕ್ಕಂಥ ಪರಿಣಾಮಗಳು ನಿಮಗೆ ಗೊತ್ತಾಗೋದಿಲ್ಲ. ನಾವು ಪ್ರಾಕ್ಟಿಕಲ್ ಆಗಿ ಸ್ಟೇಷನ್ ಒಳಗೆ ಅನುಭವಿಸಿದ್ದೀವಿ. ಆ ಪರಿಣಾಮಗಳು ಬಹಳ ದುಷ್ಪರಿಣಾಮಗಳಾಗಿರ್ತವೆ. ಆಮೇಲೆ ಲಾಸ್ಟ್ ಬಟ್ ಒನ್ ಥಿಂಗ್ ಇನ್ನೊಂದು ಏನಪ್ಪಾ ಅಂತಂದ್ರೆ, ಇವತ್ತೆಲ್ಲವೂ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, AI ಬಂದಿದೆ. ನೀವು ನೋಡ್ತಾ ಇಲ್ಲ, ಫ್ರಾಕ್ಷನ್ ಆಫ್ ಸೆಕೆಂಡ್ ಒಳಗೆ ನಿಮ್ಮ ಫೋಟೋಗಳನ್ನು ಯಾವ ಬೇಕಾದ ಥರ ಮಾರ್ಫ್ ಮಾಡ್ತಾರೆ, ಡೀಪ್ ಫೇಕ್ ವಿಡಿಯೋಗಳನ್ನು ಮಾಡ್ತಾರೆ. ಅದರಿಂದ ಎಷ್ಟೋ ಜನ ಡಿಪ್ರೆಷನ್ಗೆ ಹೋದಂಥ ಒಂದು ಪ್ರಕರಣಗಳದಾವ, ಎಷ್ಟೋ ಜನ ಸುಸೈಡಿಗೆ ಅಟೆಂಪ್ಟ್ ಆದಂಥ ಪ್ರಕರಣಗಳದಾವ. ಅದಕ್ಕೆ ದಯವಿಟ್ಟು ಕೂಡ ನೀವೆಲ್ಲರೂ ಏನಪ್ಪಾ ಅಂದ್ರೆ ಈ ಸೈಬರ್ ಕ್ರೈಮ್ಗಳಿಂದ ಜಾಗೃತರಾಗ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಏನಾದರೂ ಕೂಡ ನೀವು ದುಡ್ಡನ್ನು ಕಳ್ಕೊಂಡ್ರೆ, ಏನಾದರೂ ಕೂಡ ಹಣವನ್ನು ಕಳ್ಕೊಂಡ್ರಿಪ್ಪ ಅಂದ್ರೆ ಇಮಿಡಿಯೇಟ್ ಆಗಿ 1930 cyber crime help line number 1930ಗೆ ನೀವು ಕರೆಯನ್ನು ಮಾಡಬೇಕು. ಅದರ ಜೊತೆಗೆ ನಿಮ್ಮ ಆಜು ಬಾಜು ಏನೋ ಒಂದು ಅನ್ನೋನ್ ಪರ್ಸನ್ ಬಂದ, ಥೆಫ್ಟ್ ಮಾಡುವಂಥ ವ್ಯಕ್ತಿ ಬಂದ, ಅಥವಾ ನಿಮ್ಮ ಸ್ಕೂಲು ಕಾಲೇಜ್ ಒಳಗೆ ಯಾವುದೋ ಒಬ್ಬ ಚುಡಾಯಿಸ್ತಿದ್ದ, ಏನೋ ಒಂದು ರ್ಯಾಗಿಂಗ್ ಮಾಡ್ತಾ ಇದ್ದಪ್ಪ ಅಂತಂದ್ರೆ ಇಮಿಡಿಯೇಟ್ ಆಗಿ ಇವತ್ತಿನ ನಮ್ಮ ಪೊಲೀಸ್ ಸಂಖ್ಯೆ ಏನಪ್ಪಾ ಅಂದ್ರೆ 100 ಅಲ್ಲ, 112 ಇದೆ. ಯಾವ್ದಿದೆ ರೀ? 112ಗೆ ನೀವು ಕರೆ ಮಾಡಿ. ಪೊಲೀಸ್ ಅಂದರೆ ಭಯ ಅಲ್ಲ, ಭರವಸೆ, ನಿಮ್ಮೊಂದಿಗೆ ನಾವು ಸದಾ ಇದ್ದೇವೆ ಅಂತ ಹೇಳ್ತಾ, ಅದರ ಜೊತೆಗೆ ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಹುಬ್ಬಳ್ಳಿ ಧಾರವಾಡ ಪೊಲೀಸನ್ನ ಇನ್ನೊಂದು ವಿಶೇಷ ಒಂದು ಹೆಮ್ಮೆ ಅನಿಸುತ್ತದೆ. ನಮ್ಮ ಇಡೀ ಕರ್ನಾಟಕ ರಾಜ್ಯ ಪೊಲೀಸ್ ಒಳಗೆ ಎಷ್ಟೆಲ್ಲ ಜಿಲ್ಲೆಗಳು ಜಿಲ್ಲಾ ಪೊಲೀಸ್ ಇದಾವಲ್ಲ, 112 ಕರೆ ಮಾಡಿದಾಗ ಜನರಿಗೆ ಬೇಗನೆ ರೀಚ್ ಆಗುವಲ್ಲಿ ನಮ್ಮ ಕರ್ನಾಟಕದೊಳಗೆ ಹುಬ್ಬಳ್ಳಿ ಧಾರವಾಡ ನಮ್ಮ ಸಿಟಿ ಪೊಲೀಸ್ ಫಸ್ಟ್ ನಂಬರ್ ಇದೆ. ಅದು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀವಿ. ವಿದಿನ್ 1 to 3 minutes ಅಥವಾ 5 ಮಿನಿಟ್ಸ್ ಒಳಗಡೆ ನಾವು ಪೊಲೀಸರಿಗೆ ರೀಚ್ ಆದಂಥ ಒಂದು ಉದಾಹರಣೆಗಳದಾವ. ಅದರ ಜೊತೆಗೆ ಇನ್ನೊಂದು, ನೀವು ಯಾರಾದರೂ ಕೂಡ ಇವತ್ತು ಮೊಬೈಲನ್ನು ಕಳ್ಕೊಂಡ್ರಿ ಅಥವಾ ಯಾವುದೋ ಡಾಕ್ಯುಮೆಂಟನ್ನು ಕಳ್ಕೊಂಡ್ರಿ ಅಂದ್ರೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಂತ ಏನಿಲ್ಲ. ನೀವು KSP Karnataka state police app ಇದೆ ಮೊಬೈಲ್ ಒಳಗೆ, KSP ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿ ಇ ಲಾಸ್ಟ್ ಅಂತೇಳಿ ಇದೆ, ಅದನ್ನು ನೀವು ಇ ಲಾಸ್ಟ್ ಅಂತೇಳಿ ರಿಪೋರ್ಟ್ ಮಾಡಬೇಕು. ಅಲ್ಲಿ ನಿಮಗೆ PDF file generate ಆಗ್ತದೆ. ಆಮೇಲೆ ಇನ್ನೊಂದು ವಿಶೇಷ ಹೇಳಕ್ಕೆ ಇಷ್ಟಪಡ್ತೀನಿ, ಯಾರಾದರೂ ನೀವು ಮೊಬೈಲನ್ನು ಕಳ್ಕೊಂಡ್ರೆ ನಿಮ್ಮ ಮೊಬೈಲನ್ನು ನೀವೇ ಲಾಕ್ ಮಾಡ್ಬೋದು. CEIR portal ಅಂತಿದೆ, ಆ ಪೋರ್ಟಲ್ ಮೂಲಕ ನೀವು ಲಾಕನ್ನು ಮಾಡಿರಿ. ಲಾಸ್ಟು 2 ವರ್ಷದ ಒಳಗೆ ಸುಮಾರು 2000ಕ್ಕಿಂತಲೂ ಹೆಚ್ಚು ಮೊಬೈಲ್ಗಳನ್ನು ರಿಕವರಿ ಮಾಡಿ ಜನರಿಗೆ ನಾವು ಕೊಟ್ಟಿದ್ದೇವೆ ಅಂತ ಹೇಳ್ತಾ, ಇಲ್ಲಿ ಅವಕಾಶ ಕೊಟ್ಟಂತ ನಮ್ಮ ಇಲಾಖೆಯ ಹೆಮ್ಮೆ ಸಾಹೇಬರಿಗೆ ನಾವು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ, ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಧನ್ಯವಾದಗಳು.